ಬೆಂಗಳೂರು ಏರ್ಪೋರ್ಟಲ್ಲಿ ಇಳಿತಾ ನಂಗೆ ಅನ್ನಿಸ್ತು, ನಾನು ಇಲ್ಲಿಗೆ ಬಂದು ತಪ್ಪು ಮಾಡಿದೆ ಅಂತ. ನನ್ನ ಮಗಳಿಗೆ ಏನಾದರೂ ಆಗ್ಬೋದು ಅಂತ ನಂಗೆ ಭಯವಾಗ್ತಾ ಇತ್ತು. ನಾನು ನನ್ನ ಜೀವನದ ನೋವುಗಳು ಯಾವುದೂ ನನ್ನ ಮಗಳಿಗೆ ಗೊತ್ತಾಗಬಾರ್ದು ಅಂದ್ಕೊಂಡಿದ್ದೆ. ನಾನು ನನ್ನ ಮಗಳನ್ನ ನನ್ನ ಅಸಿಸ್ಟೆಂಟ್ ಭಾವನಾ ಜೊತೆ ಹೋಟೆಲ್ ರೀಗಲ್ಗೆ ಕಳಿಸ್ಕೊಟ್ಟು ನಾನೊಬ್ಳೇ ನನ್ನ ತಂದೆ ಮನೆ ಕಡೆ ಹೊರಟೆ. ಮನೆಯೊಳಗಡೆ ಹೋಗ್ತಾನೆ ನನಗೆ ಹಳೆ ವಿಷಯಗಳೆಲ್ಲ ನೆನಪಿಗೆ ಬಂದ್ವು. ತಂದೆಯ ಬೈಗುಳ, ತಂಗಿಯ ನಿಂದನೆಯ ಮಾತುಗಳೆಲ್ಲ ಒಮ್ಮೆಲೆ ನನಗೆ ನೆನಪಾಯ್ತು.
ಇವಳು ಮುಂದೆ ಡಬ್ಬಲ್ ಎಕ್ಸಲ್ ಹುಡ್ಗಿ ಕೂಡ ತನ್ನನ್ ತನ್ ಕರಿನ ಅನ್ಕಂತಾಳೇನೋ. <laughs>
ಇವಳನ್ನ ನೋಡಿ ಎಮ್ಮೆ ಕೂಡ ನಾಚ್ಕೊಳ್ಳುತ್ತೆ. ಏಯ್, ಯಾರು ಇವಳ ಹತ್ರ ಹೋಗ್ಬೇಡಿ, ಅವಳೇನಾದ್ರೂ ನಿಮ್ ಮೇಲ್ ಬಿದ್ರೆ ಕಲ್ಲಂಗಡಿ ಆಗ್ಬಿಡ್ತೀರಾ.
ನಿನ್ನ ಅಕ್ಕ ಕಾಲೇಜಲ್ಲಿ ಒಂದು ಕಾಂಪಿಟೇಷನ್ ಗೆಲ್ಬೋದು, ಅದರಲ್ಲಿ ಅವಳನ್ನ ಸೋಲ್ಸಕ್ ಯಾರ ಕೈಯಿಂದನೂ ಆಗಲ್ಲ. ಅದು ಯಾವ ಕಾಂಪಿಟೇಷನ್ ಗೊತ್ತಾ?
ಹ್ಮ್.
ಮಿಸ್.